ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Thanu Vlogs. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಆರೋಗ್ಯಕರವಾದ ರೆಸಿಪಿಯೊಟ್ಟಿಗೆ ಬಂದಿದ್ದೀನಿ. ಅದುವೇ sugar free dry fruits roll. ಯಾವುದೇ ಸಕ್ಕರೆ ಅಥವಾ ಬೆಲ್ಲ ಸೇರಿಸದೆ ಮಾಡುವ ಈ ರೆಸಿಪಿ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋನ ಲೇಟ್ ಮಾಡ್ತೀರಾ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಕಾಲು ಕಪ್ಪಷ್ಟು ವಾಲ್ನಟ್, ಕಾಲು ಕಪ್ಪಷ್ಟು ಗೋಡಂಬಿ, ಕಾಲು ಕಪ್ ಬಾದಾಮಿ, ಹಾಗೆ ಕಾಲು ಕಪ್ಪಷ್ಟು ಪಿಸ್ತಾ, ಇದೆಲ್ಲದನ್ನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡಿ ಇಟ್ಕೋಬೇಕಾಗತ್ತೆ. ನಂತರ 2 ಸ್ಪೂನಷ್ಟು ಪಂಪ್ಕಿನ್ ಸೀಡ್, 2 ಸ್ಪೂನು ವಾಟರ್ಮೆಲನ್ ಸೀಡ್ಸ್, ಹಾಗೆ 2 ಸ್ಪೂನಷ್ಟು ಸನ್ಫ್ಲವರ್ ಸೀಡ್ಸ್, ಸೂರ್ಯಕಾಂತಿ ಬೀಜ, ಕುಂಬಳಕಾಯಿ ಬೀಜ, ಹಾಗೆ ಕಲ್ಲಂಗಡಿ ಹಣ್ಣು ಬೀಜ. ಸೊ ಇದನ್ನೆಲ್ಲನೂ ಸೇರಿಸಿ ಒಂದು ಕಡೆ ಇಡಿ. ನಟ್ಸ್ ಮಾತ್ರ ನೀವು ಇದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ವಾಲ್ನಟ್, ಗೋಡಂಬಿ ಹಾಗೆ ಬಾದಾಮಿನ ಕಟ್ ಮಾಡಿ ಒಂದು ಕಡೆ ಇಟ್ಕೊಳ್ಳಿ. ಹಾಗೆ 1 ಕಪ್ಪಷ್ಟು ಸೀಡ್ಲೆಸ್ ಡೇಟ್ಸ್ನ ತೊಗೊಂಡಿದ್ದೀನಿ. ಅಂದರೆ ಕಾಲು ಕಪ್ಪು 4 ಸಲ ಹಾಕಿದ್ದೀನಿ. ಇದನ್ನು ತಗೊಂಡು ಸ್ವಲ್ಪನೂ ಇದಕ್ಕೆ ನೀರು ಸೇರಿಸ್ದಿರ ಇದನ್ನು ರುಬ್ಬಿಟ್ಕೊಂಡು ಬನ್ನಿ. ನಂತರ ಒಂದು ಪ್ಯಾನ್ಗೆ 1 ಟೇಬಲ್ ಸ್ಪೂನಷ್ಟು ಗಸಗಸೆ ತೊಗೊಂಡು ಕಡಿಮೆ ಉರಿಯಲ್ಲಿ ಇದನ್ನು ಉರಿತಾ ಬನ್ನಿ. ನಂತರ ಒಂದು ಕಡೆ ಇಡಿ. ನಂತರ ಅದೇ ಒಂದು ಪ್ಯಾನ್ಗೆ 2 ಸ್ಪೂನಷ್ಟು ತುಪ್ಪ ಹಾಕಿ ನೀವು ಕಟ್ ಮಾಡಿ ಇಟ್ಟಿರೋ ನಟ್ಸ್ ಹಾಗೂ ಸೀಡ್ಸ್ನ ಎಲ್ಲವನ್ನು ಲೋ ಫ್ಲೇಮಲ್ಲಿ ಫ್ರೈ ಮಾಡಿ ಒಂದು ಕಡೆ ಇಡಿ. ನಂತರ ಅದೇ ಪ್ಯಾನ್ಗೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಗೆ ರುಬ್ಬಿಟ್ಟ ಡೇಟ್ಸ್ ಅಂದರೆ ಖರ್ಜೂರದ ಪೇಸ್ಟ್ ಹಾಕಿ 2 ನಿಮಿಷಗಳ ಕಾಲ ಇದನ್ನು ಫ್ರೈ ಮಾಡಿ. ನಂತರ ನೀವು ಮೊದಲೇ ಹುರಿದಿಟ್ಟ ಡ್ರೈ ಫ್ರೂಟ್ಸ್ಗಳನ್ನು ಇದ್ರ ಒಟ್ಟಿಗೆ ಹಾಕಿ ಒಂದಕ್ಕೊಂದು ಬೆರೆಯೋ ರೀತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಅದಾದಮೇಲೆ ಒಂದು ಚಾಪಿಂಗ್ ಬೋರ್ಡ್ ಮೇಲೆ ಹಾಕಿ ಇದನ್ನು ರೋಲ್ ಮಾಡಿ. ಸ್ವಲ್ಪ ಬಿಸಿ ಇರಬೇಕಾದ್ರೇ ಇದನ್ನು ರೋಲ್ ಮಾಡಬೇಕಾಗತ್ತೆ. ನಿಮಗೆ ಸ್ವಲ್ಪ ಬಿಸಿ ಅನಿಸಿದ್ರೆ ಸ್ವಲ್ಪ ತುಪ್ಪವನ್ನು ಸವರಿ ಇದನ್ನು ಈ ರೀತಿ ರೋಲ್ ಮಾಡ್ತಾ ಬನ್ನಿ. ಹಾಗೂ ನಿಮಗೇನಾದರೂ ಈ ಥರ ಬರಲಿಲ್ಲ ಅಂದರೆ ಒಂದು ಅಲ್ಯೂಮಿನಿಯಂ ಫಾಯಿಲ್ ತಗೊಳ್ಳಿ, ಅದಕ್ಕೆ ಈ ಮಿಶ್ರಣವನ್ನು ಹಾಕಿ ಸ್ವಲ್ಪ ಅದ್ರ ಮೇಲೆ ರೋಲ್ ಮಾಡಿ 1 ಗಂಟೆ ಟೈಮ್ ನೀವು ಫ್ರಿಜ್ಜಲ್ಲಿಟ್ಟು ಕೂಡ ಆಮೇಲೆ ನೀವು ಕಟ್ ಮಾಡ್ಬೋದು. ಒಳ್ಳೆ ಶೇಪ್ ಬಂದಮೇಲೆ ನಾವು ಮೊದಲೇ ಫ್ರೈ ಮಾಡಿ ಇಟ್ಟ ಗಸಗಸೆನ ತಗೊಂಡು ನೋಡಿ ಈ ರೀತಿ ರೋಲ್ ಮಾಡ್ತಾ ಬನ್ನಿ. ಎಲ್ಲ ಸೈಡ್ಗೂ ಇದು ಕೋಟ್ ಆಗೋ ರೀತಿ ಇದನ್ನು ಚೆನ್ನಾಗಿ ಗಸಗಸೆ ಕೋಟ್ ಆಗಬೇಕು ಮೇಲ್ಗಡೆ, ಆ ಥರ ಚೆನ್ನಾಗಿ ರೋಲ್ ಮಾಡಿ.
ಈಗ ಕಟ್ ಮಾಡಿ ತೋರಿಸ್ತೀನಿ ಬನ್ನಿ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ನೂರಾರು ರೂಪಾಯಿ ಕೊಟ್ಟು ನಾವು ಹೊರಗಡೆ ತೊಗೊಳೋಕ್ಕಿಂತ ಮನೆಯಲ್ಲೇ ತುಂಬ ಸುಲಭವಾಗಿ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ನೀವು ಒಮ್ಮೆ ಮಿಸ್ ಮಾಡ್ದಿರ ಟ್ರೈ ಮಾಡಿ. ಈ healthy sugar free dry fruits ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ರೆಸಿಪಿಯೊಂದಿಗೆ. Thanks for watching. Bye.